ಹತ್ತು ಜನ್ಮಗಳಲ್ಲಿ ಹರಿ ಸರ್ವೋತ್ತಮ ಸುರಾಸುರಗಣಾರ್ಚಿತ ಚಿತ್ರಕರ್ಮ ವಿಶೋಕನಂತಾನಂತ ರೂಪಾತ್ಮ ಸತ್ಯ ಸಂಕಲ್ಪ ಜಗದುತ್ಪತ್ತಿ ಸ್ಥಿತಿಲಯ ಕಾರಣ ಜರಾ ಮೃತ್ಯುವರ್ಜಿತನೆಂದುಪಾಸನೆ ಗೈದ ತರುವಾಯ.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪ ಸಾಧನ ಸಂಧಿ ಪದ್ಯ ಆರು. ಹತ್ತು ಜನುಮಗಳಲ್ಲಿ ಹರಿ ಸರ್ವೋತ್ತಮ ಸುರಾಸುರ ಗುಣಾರ್ಚಿತ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ನಿರಂಶ ಜೀವರಾದ ಕರ್ಮಯೋಗಿಗಳ ಸಾಧನ ವಿಚಾರವನ್ನು ಮುಂದುವರಿಸುತ್ತಾರೆ. ಮೇಲಿನ ಪದ್ಯಗಳಲ್ಲಿ ವಿವರಿಸಿದಂತೆ ಸಹಸ್ರ ಬ್ರಾಹ್ಮಣ ಜನ್ಮಗಳಾದ ನಂತರ ಮುಂದೆ ಶ್ರೀಹರಿಯ ಪರಮಾನುಗ್ರಹದಿಂದ ಬರುವ ಹತ್ತು ಬ್ರಾಹ್ಮಣ ಜನ್ಮಗಳು ಅತಿ ಮುಖ್ಯವೆಂದು ಹೇಳುತ್ತಾರೆ. ಆ ಹತ್ತು ಜನ್ಮಗಳಲ್ಲಿ ಸರ್ವೇಶನು ಸಕಲ ಜನರ ಪಾಪ ಪರಿಹಾರಕನು ಬಿಂಬರೂಪಿಯೂ ಶ್ರೀಹರಿ ಶಬ್ದವಾಚ್ಯನೂ ಆದ ಶ್ರೀ ವಿಷ್ಣುವೇ ಸರ್ವೋತ್ತಮನೆಂಬ ಜ್ಞಾನ ಪ್ರಾಪ್ತಿಯಾಗುವುದು. ವಿಷ್ಣು ಸರ್ವೋತ್ತಮತ್ವ ಜ್ಞಾನ ಉಂಟಾಗುವುದು. ಆ ಸರ್ವೋತ್ತಮನಾದ ಹರಿಯೇ ಸುರ ಅಂದರೆ ದೇವತೆಗಳಿಂದಲೂ ಅಸುರ ಎಂದರೆ ದೈತ್ಯರಿಂದಲೂ ಅರ್ಚಿತನು ಪೂಜ್ಯನು ಎಂಬ ಜ್ಞಾನ ಪ್ರಾಪ್ತಿ. ಸುರರು ಶ್ರೀಹರಿಯ ಭಕ್ತರು, ಅವರು ಸಹಜವಾಗಿ ಶ್ರೀಹರಿಯಲ್ಲಿ ಭಕ್ತಿ ಮಾಡುವರು. ಸ್ವರೂಪತಃ ತಮೋಯೋಗ್ಯತಾದ ಅಸುರರು ಶ್ರೀಹರಿಯಲ್ಲಿ ದ್ವೇಷ ಮಾಡುವರು. ಅಂದರೆ ಅಸುರರಿಂದ ಶ್ರೀಹರಿಯು ಹೇಗೆ ಅರ್ಚಿತನು ಎಂಬ ಶಂಕೆ ಮೂಡುವುದು. ಅದಕ್ಕೆ ಮೂರು ಪ್ರಕಾರಗಳಲ್ಲಿ ಸಮಾಧಾನ ಹೇಳಿದ್ದಾರೆ ವ್ಯಾಖ್ಯಾನಕಾರರು. ಅಸು ಎಂದರೆ ಪ್ರಾಣ ಎಂದರ್ಥ. ಸಾಂಕೇತರಾಗಿ ಸ್ವರೂಪೇಂದ್ರಿಯಗಳು ಎಂದು ಅರ್ಥೈಸಬಹುದು. ರ ಎಂದರೆ ರಮಣ, ಕ್ರೀಡೆ ಮಾಡತಕ್ಕವರು, ತಮ್ಮ ಸ್ವರೂಪೇಂದ್ರಿಯಗಳಲ್ಲಿ ಕ್ರೀಡೆಯಾಡುವವರು ಎಂದರೆ ಮುಕ್ತಜೀವರು. ಸುರ ಎಂದರೆ ಸಾಧನೆಯಲ್ಲಿರುವ ದೇವತಾವರ್ಗ, ಸಾತ್ವಿಕ ಜೀವರು ಮತ್ತು ಮುಕ್ತರಾದ ಜೀವರು ಎಂದು ಸುರ ಅಸುರ ಎಂಬ ಶಬ್ದಗಳಿಗೆ ಅರ್ಥ ಮಾಡಿರುತ್ತಾರೆ. ಅಂದರೆ ಮುಕ್ತ ಮುಕ್ತ ಗಣಾರ್ಚಿತ ಪಾದನೆಂದು ತಿಳಿಯತಕ್ಕವರು. ಪ್ರಹ್ಲಾದ, ನಿರರುತಿ, ವಿಭೀಷಣ, ಬಲಿ ಮುಂತಾದವರು ದೈತ್ಯಕುಲ ಸಂಜಾತರು, ಸ್ವರೂಪತಃ ಉತ್ತಮ ಚೇತನರು. ಅಂತಹ ಅಸುರರಿಂದ ಅರ್ಚಿತನು ಎಂದು ಅರ್ಥ ಮಾಡಬಹುದು. ಪುರಾಣ ಇತಿಹಾಸಗಳಲ್ಲಿ ಕೆಲವು ವಿಶೇಷ ಪ್ರಸಂಗಗಳಲ್ಲಿ ವೃಷಭಾಸುರ, ಗಯಾಸುರ ಮುಂತಾದ ದೈತ್ಯರು ದೇವರನ್ನು ಅರ್ಚಿಸಿದ್ದಾರೆ. ತಮ್ಮ ಮರಣ ಕಾಲದಲ್ಲಿ ಅವನ ವರಬೇಡಿದ ಪ್ರಸಂಗಗಳಿವೆ. ನರಸಿಂಹ ಸಾಲಿಗ್ರಾಮವನ್ನು ನಿತ್ಯವೂ ಪೂಜೆ ಮಾಡುತ್ತಿದ್ದ ವೃಷಭಾಸುರ ಅವನೊಡನೆ ಯುದ್ಧಕ್ಕೆ ನಿಂತು ಮರಣ ಹೊಂದಿದ ಸಮಯದಲ್ಲಿ ಆ ಪರ್ವತಕ್ಕೆ ತನ್ನ ಹೆಸರನ್ನೇ ಇಡಬೇಕೆಂದು ಶ್ರೀಹರಿಯಲ್ಲಿ ಪ್ರಾರ್ಥಿಸಿದ. ಇದರಿಂದ ವೃಷಭಾಚಲ ಎಂದು ಹೆಸರಾಯಿತು. ಗಯಾಸುರನ ಪ್ರಾರ್ಥನೆಯಂತೆ ಗಯಾಕ್ಷೇತ್ರದಲ್ಲಿ ವಿಷ್ಣುಪಾದವನ್ನು ಸ್ಥಾಪಿಸಿ ಅವನ ಕೋರಿಕೆಯಂತೆ ಗಯಾಕ್ಷೇತ್ರದಲ್ಲಿ ವಿಷ್ಣುಪಾದದ ಮೇಲೆ ಪಿಂಡ ಪ್ರದಾನ ಮಾಡಿದರೆ ಪಿತೃಗಳಿಗೆ ಸದ್ಗತಿ ಕರುಣಿಸಲು ಕೇಳಿಕೊಂಡ. ಆದರೆ ಇಂತಹ ಪ್ರಸಂಗಗಳು ಕೆಲವು ಮಾತ್ರ. ಸಕಲ ಜಗತ್ತಿಗೆ ಆಶ್ಚರ್ಯ ವಸ್ತುವು ಶ್ರೀಹರಿಯು. ಚಿತ್ರ ವಿಚಿತ್ರ ವ್ಯಾಪಾರಗಳುಳ್ಳ ಅದ್ಭುತ ಚರಿತನು. ಇದರಿಂದ ಚಿತ್ರಕರ್ಮ ಎಂದಿದ್ದಾರೆ. ಚಿತ್ರ ಎಂದರೆ ಪರಮಾಶ್ಚರ್ಯಕರವಾದ, ಕರ್ಮ ಎಂದರೆ ವ್ಯಾಪಾರ ವಿಶೇಷವುಳ್ಳವನು ಎಂದರ್ಥ. ಸ್ವಸ್ವರೂಪಾನಂದ ಪೂರ್ಣನಾದ್ದರಿಂದ ನಿತ್ಯಾನಂದ ಸ್ವರೂಪನು. ಅವನಿಗೆ ಜಗತ್ತಿನಿಂದಾಗುವ ಕ್ಲೇಶ ದುಃಖಾದಿಗಳಿಲ್ಲ. ಇದರಿಂದ ವಿಶೋಕ ಶಬ್ದ ವಾಚ್ಯನು. ತನ್ನ ಪ್ರತಿ ಅವತಾರಗಳಲ್ಲೂ ಕಾವ್ಯಗಳಲ್ಲಿಯೂ ಅನಂತಾನಂತ ಅವತಾರ ರೂಪಾತ್ಮಕನು. ಶ್ರೀಹರಿಯ ಇಚ್ಛೆಯು ಯಾವಾಗಲೂ ಯಥಾರ್ಥಪೂರ್ವವಾದದ್ದು, ರೂಪವಾದದ್ದು, ವಸ್ತುಗಳ ಸಹಜವಾದ ಸ್ವರೂಪಗತ ಸ್ವಭಾವಗಳನ್ನು ಎಂದಿಗೂ ಬದಲಾಯಿಸುವುದಿಲ್ಲ. ಅನ್ಯಥಾ ಕರ್ಮಲ ಎಂಬ ಶಕ್ತಿ ಇದ್ದರೂ ಸತ್ಯ ಸಂಕಲ್ಪನಾದ ಚೇತನಾಚೇತನರ ಸ್ವಭಾವಗಳನ್ನು ಯಥಾರ್ಥ ರೂಪದಲ್ಲಿ ಪ್ರಕಟಿಸುವನು. ಅವನ ಸಂಕಲ್ಪಕ್ಕೆ ಚ್ಯುತಿ ಇಲ್ಲ. ಚರಾಚರಾತ್ಮಕವಾದ ಈ ಜಗತ್ತಿನಲ್ಲಿ ಸೃಷ್ಟಿ, ಪಾಲನೆ, ಸಂಹಾರ ಇತ್ಯಾದಿ ಜಗದ್ವ್ಯಾಪಾರಗಳಿಗೆ ಮೂಲ ಕಾರಣನು. ಜ ಎಂದರೆ ಜನನ, ಮೃತ್ಯು, ಮರಣ ಇವುಗಳಿಂದ ವಿದ್ರೂಪನಾದ ನಿತ್ಯ ಶಾಶ್ವತ ವಸ್ತುವು. ಚತುರ್ವಿಧ ನಾಶದಿಂದ ದೂರನಾದ ಅಚ್ಯುತನು ಶಶ್ವದೇಕ ಪ್ರಕಾರನು. ಈ ರೀತಿ ಹತ್ತು ಜನ್ಮಗಳಲ್ಲಿ ಧ್ಯಾನೋಪಾಸನೆಯ ಮಾಡುವ ವಿಷಯವನ್ನು ಹೇಳುತ್ತಾರೆ ಶ್ರೀ ಜಗನ್ನಾಥ ದಾಸಾರ್ಯರು. ಮುಂದಿನ ಭಾಗದಲ್ಲಿ ನಂತರದ ವಿಷಯವನ್ನು ಹೇಳುತ್ತಾರೆ ಎಂದು ತಿಳಿಸುತ್ತಾ ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.